ಭೀಮ್ ಆರ್ಮಿ ಸಂಘಟನೆ ಪಿರಿಯಾಪಟ್ಟಣ ತಾಲೂಕು ನೂತನ ಅಧ್ಯಕ್ಷರಾಗಿ ರಮೇಶ್ ಕಿರನಳ್ಳಿ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಭೀಮ್ ಆರ್ಮಿ ದಕ್ಷಿಣ ಕರ್ನಾಟಕ ಅಧ್ಯಕ್ಷ ಗಿರೀಶ್ ಬೋರಯ್ಯ ಕೊಣಸೂರು ತಿಳಿಸಿದರು. ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನೇಮಕಾತಿ ಪತ್ರ ವಿತರಿಸಿ ಮಾತನಾಡಿದ ಅವರು, ಭೀಮ್ ಆರ್ಮಿ ಸಂಘಟನೆ ಪ್ರಾರಂಭದಿಂದಲೂ ಸಂವಿಧಾನದ ಆಶಯಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಕೊಡಿಸಲು ಶ್ರಮಿಸುತ್ತಿದೆ. ನೊಂದವರ ಹಾಗೂ ಶೋಷಿತರ ಧ್ವನಿಯಾಗಿ ಸಾಮಾಜಿಕ ಜವಾಬ್ದಾರಿಯನ್ನು ಸಂಘಟನೆ ಹೊಂದಿದೆ. ನೂತನ ಪದಾಧಿಕಾರಿಗಳು ಸಂಘಟನೆಯ ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ಕಾರ್ಯನಿರ್ವಹಿಸಬೇಕು ಎಂದರು. ನೂತನ ಅಧ್ಯಕ್ಷರಾದ ರಮೇಶ್ ಕಿರನಳ್ಳಿ ಅವರು ಮಾತನಾಡಿ, ಸಂಘಟನೆ ತತ್ವ ಸಿದ್ಧಾಂತಗಳಿಗೆ ಬದ್ಧನಾಗಿ ಸಂವಿಧಾನದ ಆಶಯದಂತೆ ಪ್ರಾಮಾಣಿಕ, ಪಾರದರ್ಶಕ ಕರ್ತವ್ಯ ನಿರ್ವಹಿಸುವುದಾಗಿ ತಿಳಿಸಿ, ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭ ಕೊಡಗು ಜಿಲ್ಲಾಧ್ಯಕ್ಷ ಕಾಮರಾಜ್, ಮೈಸೂರು ಜಿಲ್ಲಾ ಉಪಾಧ್ಯಕ್ಷ ಈಚೂರು ಪ್ರಕಾಶ್, ಮುಖಂಡರಾದ ಶಿವಕುಮಾರ್, ಚಿನ್ನಸ್ವಾಮಿ, ರವೀಶ್ ಉಪಸ್ಥಿತರಿದ್ದರು.
ಅವರು ಕೆಲಸ ನಿರ್ವಹಿಸ್ಕೊಂಡು ಬಂದಿದ್ದರು. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಪಿರಿಯಾಪಟ್ಟಣ ತಾಲೂಕಿನ ಪದಾಧಿಕಾರಿ ಎಲ್ಲರೂ ಸೇರಿ ಅವ್ರಿಗೆ ಸೂಕ್ತವಾಗಿದೆ, ಕೊಡ್ಬೋದು, ಅವರು ನಿಭಾಯಿಸ್ಕೊಂಡು ಹೋಗ್ತಾರೆ. ಈ ಕೆಲಸ ಅವರಲ್ಲಿ ಅಧ್ಯಕ್ಷ ಸ್ಥಾನ ತುಂಬುವಂಥ ಕೆಪಾಸಿಟಿಯ ಶಕ್ತಿ ಅವರಲ್ಲಿ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ರು. ಮುಂದಿನ ದಿನಗಳಲ್ಲಿ ನಾನು ಕೂಡ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಅಧ್ಯಕ್ಷರಾಗಿ ತುಂಬ ಒಳ್ಳೆಯ ಕೆಲಸಗಳನ್ನ ಕೂಡ ಮಾಡಿ ಇವತ್ತು ನಾನು ಮೇಲ್ಮಟ್ಟಕ್ಕೆ ಹೋಗಿದ್ದೀನಿ. ಹಾಗಾಗಿ ನೀವು ಕೂಡ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಎಲ್ಲ ಪತ್ರಕರ್ತರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವುದೋ ಒಂದು ಕಚೇರಿಗಳಲ್ಲೂ ಕೂಡ ನೊಂದರ ಪರವಾಗಿ ನ್ಯಾಯ ಕೊಡಿಸಿ, ಆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿ. ನೀವು ಕೂಡ ನಮ್ಮ ಹಿಂದೆ ನೀವು ಕೂಡ ಮೇಲ್ಮಟ್ಟಕ್ಕೆ ಬಂದು ಆ ಜಾಗಕ್ಕೆ ಬೇರೆಯನ್ನ ತುಂಬುವಂಥ ಅವಕಾಶ ಮಾಡಿಕೊಡಿ. ನಮ್ಮ ಸಂಘಟನೆಯಲ್ಲಿ ಒಂದು ಧ್ಯೇಯ ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದು ವಿಚಾರ ಏನಪ್ಪ ಅಂದರೆ, ಕೈ, ಬಾಯಿ, ಕಚ್ಚೆ ಈ ಮೂರನ್ನ ಸುತ್ತೋಗಿ ಇಟ್ಕೊಂಡು ಕೆಲಸ ಮಾಡಿ. ನೀವೆಲ್ಲರೂ ಕೂಡ ನಿಮ್ಮ ಹೆಸರು ಅಜರಾಮರವಾಗಿ ಉಳಿತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಿ. ಎಲ್ಲ ಸಂಘದ ಪದಾಧಿಕಾರಿಗಳೆಲ್ಲರನ್ನೂ ಕೂಡ ನೀವು ಯಾರೇ ಏನೇ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರೂ ಕೂಡ ಅವ್ರನ್ನ ಕರೆದು ಆಫೀಸಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ. ಯಾವುದೇ ರೀತಿ ಆ ಕಡೆ ಈ ಕಡೆ ಹೋಗದೆ ನೀವು ಎಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡಿ.
ನನ್ನ ಹೆಸರು ರಮೇಶ್ ಅಂತ ಅಂದ್ಬಿಟ್ಟು ಪಿರಿಯಾಪಟ್ಟಣ ತಾಲೂಕಿನ ಕಿರ್ನಳ್ಳಿ ಗ್ರಾಮದಲ್ಲಿದ್ದೀನಿ. 2016-17ರಿಂದ ಈ ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ಪಿರಿಯಾಪಟ್ಟಣದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿದ್ದೆ. ಹಾಗೂ ನನಗೆ ಇಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದರು. ಆ ಹುದ್ದೆಯು ಸಹ ಸ್ವಲ್ಪ ವರ್ಷಗಳ ಕಾಲ ಮುಂದುವರೆದು ಬಂದೆ. ಈಗ ಸರ್ವಾನುಮತದಿಂದ ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಅವ್ರು ಕೊಟ್ಟಿರ್ತಕ್ಕಂಥ ಹುದ್ದೆಯನ್ನು ಯಾವುದೇ ಲೋಪ ಬರದಂತೆ ಸಾಮಾಜಿಕ ಆರ್ಥಿಕವಾಗಿ ಮುನ್ನಡೆಸ್ಕೊಂಡು ಹೋಗ್ತೀನಿ ಅಂತಂದ್ಬಿಟ್ಟು ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಕರ್ನಾಟಕ ಭೀಮ್ ಆರ್ಮಿ ಏಕ್ತಾ ಮಿಷನ್ನ ನಿಯಮ ನಿಬಂಧನೆಗಳು ಏನಿದ್ದಾವೋ, ನಮ್ಮ ಅಧ್ಯಕ್ಷರು ತೋರಿಸ್ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನಗಳು ಏನಿದ್ದಾವೋ, ಬಾಬಾ ಸಾಹೇಬರ ತತ್ವ ಸಿದ್ಧಾಂತಗಳು ಏನಿದ್ದಾವೋ ಅದರಡಿಯಲ್ಲಿ ಕಾರ್ಯಕೆಲಸಗಳನ್ನು ನಡೆಸ್ಕೊಂಡು ಹೋಗ್ತೀನಿ. ನಡೆಸ್ಕೊಂಡು ಹೋಗಿ ನನ್ನ ಮಟ್ಟಕ್ಕೆ ಬರ್ತಂಥ ಎಲ್ಲ ಪದಾಧಿಕಾರಿಗಳಿಗೂ ಸಹ ಮುನ್ನಡೆಸ್ಕೊಂಡು ಹೋಗುವಂಥ ಕಾರ್ಯಗಳು ಮಾಡ್ತೀನಿ ಅಂತ ಈ ಮೂಲಕ ಹೇಳ್ತೀನಿ. ಜೈ ಹಿಂದ್, ಜೈ ಸಂವಿಧಾನ.